Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ.
ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸೊ ಈ ಕಾರ್ಯಕ್ರಮ ಇನ್ನೂ ತುಂಬಾ ಚೆನ್ನಾಗಿ ಆಗ್ಬೇಕಿತ್ತು. ಅವ್ರ ಪ್ರಕಾರ ನಾವು ನಿರೀಕ್ಷೆ ಮಾಡಿದಷ್ಟು ಆ ಒಂದು ಹಣದ ಸೌಲಭ್ಯವನ್ನ ಒದಗಿಸ್ಕೊಟ್ಟಿಲ್ಲ ಒಂದು. ಆಮೇಲೆ ನಮ್ಮ ಕ್ಲಸ್ಟರ್ನಲ್ಲಿ ಇರುವಂತ ಆ, ಒಂದು ವ್ಯವಸ್ಥೆ ಆ ಥರ ಇದೆ. ಒಂದು ಶಾಲೆಗಳು ಬಹಳ ದೂರ ಇರೋದ್ರಿಂದ ಅಲ್ಲಿರುವಂತ ಜೊತೆಗೆ ಇವತ್ತು ಒಂದು ಸ- ಯಾವ್ದೋ ಸಾಟರ್ಡೆ ಮಾರ್ನಿಂಗ್ ಸ್ಕೂಲ್ ಇರೋದ್ರಿಂದ ಬಹಳಷ್ಟು ಮಕ್ಕಳು ನಾಳೆ ಮದುವೆ ಜೊತೆಗೆ ಈ ಈ ಭಾಗದಲ್ಲಿ ಶೇಂಗಾ ಸೀಸನ್ ಅಂದ್ರೆ ಏನೋ ಶೇಂಗಾದ ಸುಗ್ಗಿ ಕಾಲ ಆಗಿರೋದ್ರಿಂದ ಮಕ್ಕಳೆಲ್ಲ ಹೊಲಕ್ಕೆ ಹೋಗಿದ್ದಾರೆ. ಸೊ ಎಲ್ಲಾ ಕಾರಣಾಂತರಗಳಿಂದ ಮಕ್ಕಳ ಸಂಖ್ಯೆ ಸುಮಾರು ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಬೇರೆ ದಿನ ಆಗಿದ್ರೆ ಸುಮಾರು ಒಂದು ಎಂಟ್ನೂರು ಜನ ಮಕ್ಕಳು ಬರಬೇಕಿತ್ತು. ಸೊ ಇವತ್ತು ಎಲ್ಲ ಸೇರಿ ಒಂದು ಮುನ್ನೂರು ಜನ ಮಕ್ಕಳು ಕೂಡ ಬಂದಿಲ್ಲ. ಸೊ ಹಾಗಾಗಿ ಇದು ಒಂದು ಕಾರ್ಯಕ್ರಮ ಆ, ಈ ಮಟ್ಟಕ್ಕಾಗಿದೆ. ಈ ಮಟ್ಟಕ್ಕಾಗಿದ್ರು ಕೂಡ ತುಂಬಾ ಚೆನ್ನಾಗಾಗಿದೆ ಅಂತ ನಾನು ಭಾವಿಸ್ತಾ, ನಮ್ಮ ತರಗತಿಯ ತರಗತಿಗೆ ಸಂಬಂಧಪಟ್ಟಂತ ಕೆಲವು ಕನ್ನಡ ಮತ್ತು ಇಂಗ್ಲಿಷ್ ಮತ್ತು ಹಿಂದಿ ಪದ್ಯಗಳನ್ನ ಅವರು ಮ್ಯೂಸಿಕ್ ಅನ್ನ ಸೇರಿಸಿ ಅಚ್ಚುಕಟ್ಟಾಗಿ ಪದ್ಯವನ್ನ ಆಡಿದ್ದಾರೆ. ಸೊ ಕಲಿಯೋದು ಅಂದ್ರೆ ಮೂರು ರೀತಿ ಕಲಿಬೋದು. ಆ, ಕಲಿಯೋದು ಯಾವಾಗ್ಲೂ ಸಂಗೀತದ ಜೊತೆ ಕಲ್ತ್ರೆ ತುಂಬಾ ಶಾಶ್ವತವಾಗಿ ಆ, ನೆನಪಲ್ಲಿರುತ್ತೆ. ಜೊತೆಗೆ ಯಾವುದೇ ಒಂದು ಕಷ್ಟವಾದ ಕಲಿಕೆಯನ್ನ ಒಂದು ಫಾರ್ಮಾಲಿಟಿ ಪ್ರಕಾರ ಒಂದು ಸೂತ್ರದ ಅಡಿಯಲ್ಲಿ ಕಲ್ತ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದನ್ನ ಅವರು ಅಳವಡಿಸಿದ್ದಾರೆ. ಮಗ್ಗಿಗಳನ್ನ ಹೇಳೋದು, ಪದ್ಯಗಳನ್ನ ಹೇಳೋದು, ಆ ತರ ಹೇಳೋ ಹೇಳ್ತಾ ನಾವು ಆಡ್ತಾ ಹೇಳ್ತಾ, ಈಗ ಉದಾಹರಣೆ ಆಡುತ್ತಾ ಕಲಿ ಅಂತ ನಮ್ಗೆ ನಲಿಕಲಿ ವಿಭಾಗದಲ್ಲಿ ನಮಗೆ ಬಂದಿದೆ ಈಗ. ಸೊ ಆಡುತ್ತಾ ಕಲ್ತ್ರೆ ನಮ್ಮ ಕಲಿಕೆ ಶಾಶ್ವತವಾಗಿರುತ್ತೆ, ನೆನಪಲ್ಲಿರುತ್ತೆ. ಆ ಆ ಒಂದು ರೂಪದಲ್ಲಿ ಇವರೊಂದು ವಿಧಾನದ ಮುಖಾಂತರ ನಿಮಗೆ ಕಲಿಸಿದ್ದಾರೆ. ಎಲ್ಲಾ ಮಕ್ಕಳು ಈ ಒಂದು ರೀತಿಯಲ್ಲಿ ಕಲಿಕೆಯನ್ನ ಮಾಡ್ತಾ ಆ, ನಿಮ್ಮ ಶಾಲೆಗೆ, ಶಿಕ್ಷಕರಿಗೆ, ಮುಖ್ಯೋಪಾಧ್ಯಾಯರಿಗೆ, ನಿಮ್ಮ ತಂದೆ ತಾಯಿಗೆ, ಹಾಗೆ ಜೊತೆಗೆ ನಿಮ್ಮ ಊರಿಗೆ ಒಳ್ಳೆಯ ಹೆಸರನ್ನ ತರ್ತಾ ಅಂತ ಹೇಳ್ತಾ, ಇಲ್ಲೇ ತನಕ ನಿಮ್ಮೆಲ್ಲರಿಗೂ ಆ, ಒಂದು ರೂಪದಲ್ಲಿ ಕಲಿಕೆಗೆ ಪ್ರೋತ್ಸಾಹ ನೀಡಿರುವಂತ ಈ ಒನ್ ಮ್ಯಾನ್ ಶೋ ಕಾರ್ಯಕ್ರಮದ ಆ ಮಾನ್ಯ ಮೇಡಮ್ ಅವರಿಗೆ, ಆ, ಅಶು ಸರ್ ಅವರಿಗೆ, ಹಾಗೂ ಆ, ಇಲ್ಲೇ ತನಕ ತಾಳ್ಮೆಯಿಂದ ಕುಂತಿರುವ ನನ್ನ ಕ್ಲಸ್ಟರ್ನ ಎಲ್ಲ ಮುಖ್ಯ ಶಿಕ್ಷಕರಿಗೆ ಹಾಗೂ ಸಹ ಶಿಕ್ಷಕರಿಗೆ ಹಾಗೂ ಪುಟಾಣಿ ಮಕ್ಕಳಿಗೆ, ಆಮೇಲೆ ಈ ಶಾಲೆಯ ಎಸ್ ಎನ್ ಎಸ್ ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ವಿಜಯಕುಮಾರ್ ಸಾ ಸರ್ ಅವರಿಗೆ ಹಾಗೂ ಅವರ ಜೊತೆಗಿರುವಂತ ಆ, ಎಲ್ಲ ಸಹ ಶಿಕ್ಷಕರಿಗೂ.
ಸಹ ಶಿಕ್ಷಕರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಆ ನಾನೊಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳ್ತಾ, ಈ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಆ ಅವರ ಒಂದು ಶಕ್ತಿ ಅನುಸಾರ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಾರ ಅಂತ ಹೇಳ್ತಾ, ಇನ್ನೂ ಬೇಕಾಗಿತ್ತು. ಆಮೇಲೆ ಇದೊಂದು ಮಾರ್ನಿಂಗ್ ಶಾಲೆ ಆಗಿರೋದ್ರಿಂದ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮತ್ತೊಮ್ಮೆ ನಡೆಸ್ಕೊಟ್ಟಿರೋದ್ರಿಂದ ಆ ಇವೆಲ್ಲ ನಮ್ಮ ಶಾಲೆಯ ಎಲ್ಲ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಈ ಶಾಲೆಯ ಮುಖ್ಯೋಪಾಧ್ಯಾಯರ ಪರವಾಗಿ ಮತ್ತೊಮ್ಮೆ ನಾನು ಅವರಿಗೆ ಈ ಒಂದು ಒನ್ ಮ್ಯಾನ್ ಶೋ ಕಾರ್ಯಕ್ರಮದ ಆ, ನಿರೂಪಕರಿಗೆ ಜೊತೆಗೆ ಇಲ್ಲಿರ್ತಕ್ಕಂಥ ಆ ಆಯೋಜಕರಿಗೆ ಈ ಕಾರ್ಯಕ್ರಮದ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸರ್ ವಿಜಯ್ ಕುಮಾರ್ ಸರ್, ಮಕ್ಕಳು ಕೂಡ ಮಾತಾಡ್ತಾರೆ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ.
Please subscribe to our channel and do not forget to press